Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಪಿಂಪಲ್ಸ್ ಅಂದರೆ ಗುಳ್ಳೆಗಳು ಈಗ ಯಾರಿಗೂ ಬೇಡ ಅಂತ ಹೇಳ್ಬೋದು. ಪಿಂಪಲ್ಸ್ ಅಂದರೆ ಯಾರು ಬೇಕು ಅಂತ ಆಹ್ವಾನ ಮಾಡ್ಕೊಳೋದಿಲ್ಲ. ಬಟ್ ಆದ್ರೂ ಕೆಲವರಿಗೆ ಈ ಪಿಂಪಲ್ಸ್ ಬಂದಿರುತ್ತೆ. ಪಿಂಪಲ್ಸ್ ಬಂದು ತುಂಬ ಕೆನ್ನೆ ಭಾಗದಲ್ಲಿ ರ್ಯಾಷಸ್ ಆಗಿ ಮುಖದ ಒಂದು ಲಕ್ಷಣನೇ ಹೋಗ್ಬಿಟ್ಟಿರುತ್ತೆ. ಸೊ ಅಂಥವರು ಟ್ರೀಟ್ಮೆಂಟ್ ತೊಗೊಂಬೋದಾಗಿರ್ಬೋದು, ಕಾಸ್ಟ್ಲಿ ಕ್ರೀಮ್ಸ್ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಿ ಬೇಜಾರಾಗಿ ಯಾವ ಪ್ರಾಡಕ್ಟ್ಸ್ನೂ ಯೂಸ್ ಮಾಡಲ್ಲ ನಾನು ಅನ್ನೋ ರೀತಿ ಮನಸ್ಸನ್ನ ಹಾಳು ಮಾಡಿಕೊಂಡು, ಮತ್ತು ಇನ್ನು ಕೆಲವರು ಅದೇ ವಿಚಾರವಾಗಿ ಪಿಂಪಲ್ಸ್ ವಿಚಾರವಾಗಿ ಯೋಚನೆ ಮಾಡಿ ಮಾಡಿ ಡಿಪ್ರೆಷನ್ಗಾಗಿ ಹೋಗಿರೋದನ್ನು ಸಹ ನಾವು ನೋಡಿದ್ದೀವಿ. ಯಾರು ಪಿಂಪಲ್ಸ್ನ ಬೇಕು ಅಂತ ಆಹ್ವಾನ ಮಾಡಲ್ಲ, ಬಟ್ ಆದ್ರೂ ಆಯಿಲ್ ಸ್ಕಿನ್ ಇರೋರಿಗೆ ಪಿಂಪಲ್ಸ್ ಬೇಗ ಆಗ್ಬಿಡುತ್ತೆ. ಇದು ಯಾವ ಕಾರಣಕ್ಕಾಗುತ್ತೆ ಪಿಂಪಲ್ಸು ಮತ್ತು ಪಿಂಪಲ್ಸ್ ಅಂದರೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ಪಿಂಪಲ್ಸ್ಗೆ ಟ್ರೀಟ್ಮೆಂಟನ್ನ ನಾವು ಮನೆಯಲ್ಲೇ ಮಾಡ್ಕೊಬೋದು. ಆ ಟ್ರೀಟ್ಮೆಂಟ್ ಏನು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಈ ವಿಡಿಯೋದಲ್ಲಿ ಏನಾದರೂ ಉಪಯುಕ್ತ ಮಾಹಿತಿ ಸಿಗುತ್ತೆ ಅನ್ನೋದಾದರೆ ಒಂದು ಸಬ್ಸ್ಕ್ರೈಬ್ ಆಗಿ ಇನ್ನೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋದಲ್ಲಿ ಏನಾದರೂ ಉಪಯುಕ್ತ ಮಾಹಿತಿ ಸಿಗುತ್ತೆ ಅನ್ನೋದಾದರೆ ಅವ್ರಿಗೂ ಸಹ ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಪಿಂಪಲ್ ಅಂದರೆ ಏನು, ಪಿಂಪಲ್ಗೆ ಒಂದು ಮಾಡ್ಕೊಳ್ಬೇಕಾಗಿದ್ದಂತಹ ಒಂದು ಹೋಮ್ ಟ್ರೀಟ್ಮೆಂಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಪಿಂಪಲ್ಸ್ ಕಾರಣ ನೋಡೋದಾದರೆ ಹಾರ್ಮೋನ್ನಲ್ಲಿ ಇಂಬ್ಯಾಲೆನ್ಸ್ ಆಗಿರ್ಬೋದು. ಎರಡನೇದು ಬಂದುಬಿಟ್ಟು ಒತ್ತಡದಿಂದ ಅಡ್ರಿನಲ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಹೆಚ್ಚಾದ ಪ್ರಮಾಣದ ಹಾರ್ಮೋನ್ಗಳು. ಇಂತಹ ಹಾರ್ಮೋನ್ಗಳು ಜಿಡ್ಡಿನ ಗ್ರಂಥಿಗಳು ಹೆಚ್ಚಾಗಿ ಕೆಲಸ ಮಾಡದಂತೆ ಪ್ರಚೋದಿಸುತ್ತವೆ. ಇನ್ನು ಚರ್ಮದಲ್ಲಿ ಮೃತ ಜೀವಕೋಶಗಳ ಶೇಖರಣೆ ಆಗಿರ್ಬೋದು, ಬ್ಯಾಕ್ಟೀರಿಯಾಗಳು ಗ್ರಂಥಿಗಳ ರಂಧ್ರದಲ್ಲಿದ್ದು ಅಲರ್ಜಿ ಉಂಟು ಮಾಡುವುದಾಗಿರ್ಬೋದು, ಚರ್ಮದಲ್ಲಾಗಿರುವ ಕಿರಿಕಿರಿ ತುರಿಕೆ ಉಂಟು ಮಾಡುವ ಬದಲಾವಣೆಗಳು ನಮ್ಮ ಫೇಸಲ್ಲಿ ಪಿಂಪಲ್ಸ್ ಆಗೋದಕ್ಕೆ ಕಾರಣ ಆಗುತ್ತೆ.
ಸೊ ನೋಡೋದಲ್ವ ಫ್ರೆಂಡ್ಸ್, ಇಷ್ಟೆಲ್ಲ ಕಾರಣದಿಂದ ನಮಗೆ ಪಿಂಪಲ್ಸ್ಗಳಾಗುತ್ತೆ. ಸೊ ಹನ್ನೆರಡು ವರ್ಷದಿಂದ ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷದ ಯುವಕ ಯುವತಿಯರಲ್ಲಿ ಈ ಪಿಂಪಲ್ಸ್ ಏನಕ್ಕೆ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ನೋಡೋದಾದರೆ ಹಾರ್ಮೋನ್ನಲ್ಲಿ ಇಂಬ್ಯಾಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಪಿಂಪಲ್ಸು ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೇನು ಹೆದರ್ಕೊಳೋಂಥ ಅವಶ್ಯಕತೆ ಇಲ್ಲ. ಸೊ ಈ ಏಜ್ ಮುಗಿದ ತಕ್ಷಣ ಆಟೋಮೆಟಿಕಲಿ ಅದು ಹೋಗ್ಬಿಡುತ್ತೆ. ಸೊ ಇನ್ನು ಕೆಲವರಿಗೆ ಅದು ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗುತ್ತೆ. ಯಾಕೆ ಕಂಟಿನ್ಯೂ ಆಗುತ್ತೆ ಅಂತಂದರೆ ಲೇಡೀಸ್ನಲ್ಲಿ ನೋಡೋದಾದರೆ ನಾವು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ನಾನು ಹೇಳಿದ್ದೀನಿ. ಮತ್ತು ಪಿ ಸಿ ಓ ಡಿ ಸಮಸ್ಯೆ ಇರೋರಿಗೂ ಸಹ ಇದು ಪಿ ಸಿ ಓ ಡಿ ಸಮಸ್ಯೆ ಇದ್ದವ್ರಿಗೂ ಸಹ ಪಿಂಪಲ್ಸ್ ಜಾಸ್ತಿ ಸಂಖ್ಯೆಯಲ್ಲಿ ಆಗುತ್ತೆ. ಮತ್ತು ಇನ್ನು ಕೆಲವರಿಗೆ ರ್ಯಾಷಸ್ ಆಗಿರ್ಬೋದು, ಅಥವಾ ಧೂಳುಗಳ ಧೂಳು ಪೊಲ್ಯೂಷನಲ್ಲಿ ಓಡಾಡ್ಕೊಂಬಂದು ನೀಟಾಗಿ ಫೇಸ್ನ ಕ್ಲೆನ್ಸಿಂಗ್ ಮಾಡ್ಕೊಂಡೆ ಅಥವಾ ಮುಖ ತೊಳ್ಕೊಂಡೆ ಇದ್ದವಾಗ ನಮಗೆ ಬೇಡದೇ ಇರೋಂತಹ ಬ್ಯಾಕ್ಟೀರಿಯಾಗಳಿಂದ ನಮ್ಮ ಪಿಂಪಲ್ಸ್ ಆಗೋ ಚಾನ್ಸಸ್ಸು ಸಹ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ನೋಡೋದಾದರೆ ಕೆಲವರು ಕಾಸ್ಟ್ಲಿ ಟ್ರೀಟ್ಮೆಂಟ್ನ ತಗೋತಾರೆ. ಅಂದರೆ ಸ್ಕಿನ್ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿ ಅದರದ್ದೇ ಆದಂತಹ ಒಂದು ಟ್ರೀಟ್ಮೆಂಟ್ಗಳಿರುತ್ತೆ. ಸೊ ಆ ಥರ ಟ್ರೀಟ್ಮೆಂಟ್ ತಗೋತಾರೆ. ಮತ್ತು ಲೇಸರ್ ಟ್ರೀಟ್ಮೆಂಟ್ಸ್ನು ಸಹ ಮಾರ್ಕ್ಸ್ಗೆ ತಗೋತಾರೆ. ಸೊ ಎಲ್ಲರೂ ಲೇಸರ್ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಯಾರಿಗೂ ಇರಲ್ಲ. ಬಟ್ ಅಂಥವ್ರು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಫೇಶಿಯಲ್ ಪ್ಯಾಕ್ನ ಮಾಡ್ಕೊಬೋದು. ಇನ್ನು ಕೆಲವರು ಆಯುರ್ವೇದಿಕಲ್ ಚಿಕಿತ್ಸೆ ತಗೋತಾರೆ, ಇನ್ನು ಕೆಲವರು ಕಾಸ್ಟ್ಲಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಈ ರೀತಿ ಯೂಸ್ ಮಾಡಿಕೊಂಡು ಪಿಂಪಲ್ಸ್ನ ಕಮ್ಮಿ ಮಾಡ್ಕೋತಾರೆ. ಸೊ ನಾನು ಕಾಸ್ಟ್ಲಿ ಪ್ರಾಡಕ್ಟ್ನ ಯೂಸ್ ಮಾಡಿ, ಸೋಪ್ಗಳನ್ನ ಯೂಸ್ ಮಾಡಿ, ಕ್ರೀಮ್ಗಳನ್ನ ಯೂಸ್ ಮಾಡಿನೂ ನನಗೆ ರಿಸಲ್ಟ್ ಸಿಕ್ಕಿಲ್ಲ, ಪಿಂಪಲ್ಸ್ ಹಾಗೇ ಇದೆ ಅಂತ ಅನ್ನೋರು ಒಂದು ಸಾರಿ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ ಪಾರ್ಲರ್ನ ನಮ್ಮ ಪಾರ್ಲರ್ ಫೀಲ್ಡ್ನಲ್ಲಿ ಯಾವ ರೀತಿ ನಾವು ಪಿಂಪಲ್ಗೆ ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ನಾವು ನೋಡೋದಾದರೆ, ಫಸ್ಟು ನಾವು ಅವ್ರ ಸ್ಕಿನ್ ಯಾವುದು ಅಂತ ನೋಡ್ಕೋತೀವಿ. ಸ್ಕಿನ್ ಟೈಪ್ನ ನೋಡಿಕೊಂಡು ಅನಂತರ ಒಂದು ಸ್ಕಿನ್ ಟೋನರ್ನ ನಾವು ಅಪ್ಲೈ ಮಾಡ್ತೀವಿ. ಅನಂತರ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ನ ರಿಮೂವ್ ಮಾಡಿ, ಪಸ್ರಿರುವಂತಹ ಗುಳ್ಳೆಗಳನ್ನ ರಿಮೂವ್ ಮಾಡಿ ಅದಕ್ಕೆ ಒಂದು ಟೋನರ್ನ ಹಾಕಿ ಹತ್ತು ನಿಮಿಷ ಬಿಡ್ತೀವಿ. ಅನಂತರ ಒಂದು ಫೇಸ್ ಪ್ಯಾಕ್ನ ಹಾಕಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಅದರದ್ದೇ ಆದ ಪ್ರೊಸೀಜರ್ ಇರುತ್ತೆ. ಸೊ ಅದನ್ನು ನಾವು ಮಾಡ್ತೀವಿ. ಇದನ್ನು ನಾವು ವಾರದಲ್ಲಿ ಅಥವಾ ತಿಂಗಳಲ್ಲಿ ಮೂರು ಬಾರಿ ಮಾಡಿಸ್ಕೊಳೋದಕ್ಕೆ ಸಜೆಷನ್ ಮಾಡ್ತೀವಿ. ಸೊ ಎಲ್ಲರೂ ಮಾಡಿಸ್ಕೊಬೇಕು ಅಂತ ಏನಿಲ್ಲ, ಕೆಲವ್ರಿಗೆ ಮಾಡಿಸ್ಕೊಳೋಂತಹ ನೆಸೆಸಿಟಿ ಇರುತ್ತೆ, ಮಾಡಿಸ್ಕೊತಾರೆ, ಟ್ರೀಟ್ಮೆಂಟ್ನ ತಗೋತಾರೆ. ಇನ್ನು ಕೆಲವ್ರಿಗೆ ಮಾಡಿಸ್ಕೊಳೋಂತಹ ಸಂದರ್ಭ ಇರೋದಿಲ್ಲ, ಸಂದರ್ಭ ಇದ್ರೂ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋದಿಲ್ಲ, ಮನಿ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥವರು ಮನೆಯಲ್ಲೇ ಉಪಯುಕ್ತ ಆಗುವಂತಹ ಒಂದು ಟ್ರೀಟ್ಮೆಂಟ್ನ ನಾವೇ ನಮ್ಮ ಕೈಯಾರ ಯಾರ್ದು ಹೆಲ್ಪ್ ಇಲ್ಲದೆ ಮಾಡ್ಕೊಬೋದು. ಸೊ ಆ ಟ್ರೀಟ್ಮೆಂಟ್ನ ಯಾವ ರೀತಿ ಮಾಡ್ಕೊಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಟ್ರೀಟ್ಮೆಂಟ್ ಬೇಕಾಗಿರುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇದೆ, ಆ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಬರೋಣ ಬನ್ನಿ.
ಸೊ ಈ ಮೊದಲನೇದಾಗಿ ಈ ಪಿಂಪಲ್ ಫೇಸ್ ಮಾಸ್ಕ್ಗೆ ಬೇಕಾಗಿರೋಂತಹ ಇಂಗ್ರೀಡಿಯೆಂಟ್ಸ್ ಮನೆ ಮದ್ದುಗಳನ್ನ ನಾವು ನೋಡೋದಾದರೆ, ಮೊದಲಿಗೆ ಲವಂಗ ಬೇಕಾಗುತ್ತೆ. ಲವಂಗ ಅಥವಾ ಲವಂಗದ ಪುಡಿನ ನಾವು ತೊಗೊಬೇಕಾಗುತ್ತೆ. ಇನ್ನು ಎರಡನೇದು ಬಂದುಬಿಟ್ಟು ರೋಸ್ ವಾಟರ್ ನಮಗೆ ಬೇಕಾಗುತ್ತೆ. ಇದೆರಡು ಒಂದು ಫೇಸ್ ಪ್ಯಾಕ್ಗೆ ಬೇಕಾಗೋದು. ಇನ್ನು ಎರಡನೇ ಫೇಸ್ ಪ್ಯಾಕ್ಗೆ ಬೇಕಾಗಿರೋದು ಮುಲ್ತಾನಿ ಮಟ್ಟಿ. ಇದಾದಮೇಲೆ ಅರ್ಶಿಣದ ಗೋಟಿನ ಪುಡಿ ತೊಗೊಬೇಕು. ಮೂರನೇದು ಬಂದುಬಿಟ್ಟು ಅಲೋವೆರಾ ಜೆಲ್ನ ನಾವು ತಗೋಬೇಕು.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವಾಗ ಈ ಫೇಸ್ ಪ್ಯಾಕ್ನ ನಾವು ಮನೆಯಲ್ಲೇ ಅಥವಾ ಈ ಫೇಸ್ ಟ್ರೀಟ್ಮೆಂಟ್ನ ನಾವು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಇದು ಎರಡು ರೀತಿಯ ಪ್ಯಾಕ್ನ ನಾವು ಮಾಡ್ಕೊಬೇಕಾಗುತ್ತೆ ಮನೆಯಲ್ಲೇ ಮಾಡೋದಾದರೆ. ಮೊದಲಿಗೆ ಬಂದ್ಬಿಟ್ಟು ಲವಂಗದ ಪೇಸ್ಟು, ಇನ್ನು ಎರಡನೇದು ಬಂದ್ಬಿಟ್ಟು ಮುತ್ತ ಮುಲ್ತಾನಿ ಮಟ್ಟಿಯ ಪೇಸ್ಟ್ನ ನಾವು ಈ ಎರಡು ಪೇಸ್ಟ್ಗಳನ್ನ ಮಾಡ್ಕೊಬೇಕಾಗುತ್ತೆ. ಸೊ ಮೊದಲನೇದು ಬಂದ್ಬಿಟ್ಟು ಏನು ಹೇಳ್ತಾರೆ, ಲವಂಗದ ಪೇಸ್ಟು, ಇನ್ನು ಎರಡನೇದು ಬಂದ್ಬಿಟ್ಟು ಮುಲ್ತಾನಿ ಮಟ್ಟಿ ಪೇಸ್ಟ್ನ ಮಾಡ್ಕೊಬೇಕಾಗತ್ತೆ. ಸೊ ಮೊದಲಿಗೆ ಬಂದ್ಬಿಟ್ಟು ನಾವು ಲವಂಗದ ಪೇಸ್ಟ್ನ ಯಾವ ರೀತಿ ಮಾಡ್ಕೊಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಲವಂಗನ ರೋಸ್ ವಾಟರ್ನಲ್ಲಿ ತೇಯ್ಕೊಬೋದು. ನನ್ನ ಕೈಯಲ್ಲಿ ತೇಯ್ಕೊಳಕ್ಕಾಗಲ್ಲ ಅಂತ ಅಂದವರು ಸ್ವಲ್ಪ ಲವಂಗನ ಹಾಕ್ಕೊಂಡು ನೀಟಾಗಿ ಪೌಡರ್ನ ಮಾಡಿ ಇಟ್ಕೊಂಬಿಡಿ. ಆನಂತರ ರೋಸ್ ವಾಟರ್ ಬೇಕು. ಸೊ ನಿಮ್ಗೆ ಎಷ್ಟು ಪ್ರಮಾಣದ ಲವಂಗದ ಪೌಡರ್ ಬೇಕೋ ಅದನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಆ ರೋಸ್ ವಾಟರ್ನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದು ಒಂದು ಪೇಸ್ಟ್ ಫೇಸ್ ಪ್ಯಾಕ್ ಆಗುತ್ತೆ. ಸೊ ನೆಕ್ಸ್ಟ್ ಎರಡನೇ ಫೇಸ್ ಪ್ಯಾಕ್ ಬಂದ್ಬಿಟ್ಟು ಮುಲ್ತಾನಿ ಮಟ್ಟಿ, ಸ್ವಲ್ಪ ರ್ಯಾಷಸ್ ಇದೆ ಅನ್ನೋರಿಗೆ ಅರಿಶಿಣದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಅನಂತರ ಅಲೋವೆರಾ ಜೆಲ್, ಇಷ್ಟನ್ನು ಒಂದು ಫೇಸ್ ಪ್ಯಾಕ್ ಆಗಿ ರೆಡಿ ಮಾಡಿಟ್ಕೊಳ್ಳಿ. ಅನಂತರ ನೀಟಾಗಿ ತಣ್ಣೀರಿಂದ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಸೊ ನಾವು ಯಾವುದೇ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾವು ಮುಖನ ತೊಳ್ಕೊಳೋದು ಬೆಸ್ಟು. ಸೊ ನೀಟಾಗಿ ಮುಖನ ತೊಳ್ಕೊಂಡು ತಣ್ಣೀರಿಂದ ಅನಂತರ ಲವಂಗದಿಂದ ಮಾಡ್ಕೊಂಡಿರೋಂತಹ ಒಂದು ಫೇಸ್ ಪ್ಯಾಕ್ನ ಅಥವಾ ಒಂದು ಕ್ರೀಮನ್ನು ನಮಗೆ ಎಲ್ಲೆಲ್ಲಿ ಗುಳ್ಳೆ ಇದೆಯೋ ಗುಳ್ಳೆ ಇರೋ ಜಾಗನ ಮಾತ್ರ ನಾವು ಹಚ್ಕೊಬೇಕು. ಗುಳ್ಳೆ ಇರೋ ಜಾಗಕ್ಕೆ ನೀಟಾಗಿ ಈ ಪೇಸ್ಟ್ನ ಅಪ್ಲೈ ಮಾಡ್ಕೊಬೇಡಿ. ಅನಂತರ ಎರಡನೇ ಪೇಸ್ಟ್ ಬಂದ್ಬಿಟ್ಟು ಮುಲ್ತಾನಿ ಮಟ್ಟಿ ಪೇಸ್ಟ್ನ ಫುಲ್ಲು ಮುಖಕ್ಕೆ ಪ್ಯಾಕ್ ಹಾಕ್ಕೊಬೇಕು. ಸೊ ಈ ರೀತಿ ಪ್ಯಾಕ್ ಹಾಕ್ಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಡಬೇಕು. ಸೊ ನಾವು ಮೊದಲು ಹಾಕ್ಕೊಂಡಿರ್ತೀವಲ್ವ ಫೇಸ್ ಪ್ಯಾಕು, ಲವಂಗದ ಫೇಸ್ ಪ್ಯಾಕು, ಅಲ್ಲಿ ನಮಗೆ ಉರಿ ಮತ್ತು ಕಡ್ತ ಬರುತ್ತೆ. ಸೊ ಪಿಂಪಲ್ಸಲ್ಲಿ ಉರಿ ಮತ್ತು ಕಡ್ತ ಬರುತ್ತೆ. ಸೊ ಯಾರು ಕೆರ್ಕೊಳೋದಿಕ್ಕೆ ಹೋಗಬೇಡಿ. ಇಪ್ಪತ್ತು ನಿಮಿಷಗಳ ಕಾಲ ಎರಡು ಫೇಸ್ ಪ್ಯಾಕ್ ಡ್ರೈ ಆಗೋದಕ್ಕೆ ಬಿಡಿ. ಅನಂತರ ತಣ್ಣೀರಿಂದ ನೀಟಾಗಿ ಮುಖನ ತೊಳಿರಿ. ಇಪ್ಪತ್ತು ನಿಮಿಷ ಆದಮೇಲೆ ನೀಟಾಗಿ ತಣ್ಣೀರಿಂದ ಮುಖನ ತೊಳಿರಿ. ಅನಂತರ ಟವಲಿಂದ ನೀಟಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಳೋದೊಂದು ಹಾಕಿ ರಬ್ ಮಾಡಬೇಡಿ, ಸುಮ್ಮನೆ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ ಅಷ್ಟೇನೇನೆ, ಇನ್ನೇನಿಲ್ಲ. ಅನಂತರ ಸ್ವಲ್ಪ ಯಾವುದಾದ್ರು ಟೋನರ್, ಅಂದರೆ ಉರಿತಾ ಇದೆ ಅನ್ನೋರಾದರೆ ಟೋನರ್ ರೋಸ್ ವಾಟರ್ ಆಗಿರ್ಬೋದು ಅಥವಾ ಕೊಕೊನಟ್ ಆಯಿಲ್ ಆಗಿರ್ಬೋದು, ಸ್ವಲ್ಪ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ ಅಷ್ಟೇ. ಸೊ ಈ ಫೇಸ್ ಪ್ಯಾಕ್ನ ನಾವು ತಿಂಗಳಲ್ಲಿ ನಾಲ್ಕು ಬಾರಿ, ಅಂದರೆ ವಾರಕ್ಕೆ ಒಂದು ದಿನ ಈ ಫೇಸ್ ಪ್ಯಾಕ್ನ ಮಾಡ್ತಾ ಬನ್ನಿ ನೀವು. ಪಿಂಪಲ್ಸ್ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಎರಡೂ ಸಹ ರಿಮೂವ್ ಆಗುತ್ತೆ. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನಿಮಗೆ ಕೊಡುತ್ತೆ. ಸೊ ಈ ಫೇಸ್ ಪ್ಯಾಕ್ನ ನಾವು ಸಹ ಪಾರ್ಲರ್ನಲ್ಲಿ ಮಾಡಿದ್ದೀವಿ, ಇದಕ್ಕೆ ರಿಸಲ್ಟ್ನು ಸಹ ನಾವು ಕಂಡ್ಕೊಂಡಿದ್ದೀವಿ. ಸೊ ಆ ಕಾರಣದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಿಂಪಲ್ಸ್ ಇರೋರಿಗೆ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ ಆಗಿರ್ಬೋದು ಕಮ್ಮಿ ಆಗುತ್ತೆ. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಸೊ ದಯವಿಟ್ಟು ಫ್ರೆಂಡ್ಸ್ ಇದನ್ನ ಮನೆಯಲ್ಲೇ ಮಾಡ್ಕೊಬೋದು, ಈಸಿಲಿ ಮಾಡ್ಕೊಳ್ಳಿ. ಯಾರಿಗೆಲ್ಲ pimples, pimples rashes, pimples marks ಇದೆ ಆಟೋಮೆಟಿಕಲಿ ಕಮ್ಮಿ ಆಗುತ್ತೆ. ಮಾಡಬೇಕು, ಮಾಡಾದ್ಮೇಲೆ ಅದ್ರ ರಿಸಲ್ಟ್ಗೋಸ್ಕರ ಕಾಯುವಂತಹ ತಾಳ್ಮೆ ಇರಬೇಕು. ಇವತ್ತು ನಾವು ಈ ರೀತಿ ಫೇಸ್ ಪ್ಯಾಕ್ನ ಮಾಡಿಕೊಂಡು ನಾಳೆ ಯಾವುದೋ ಕ್ರೀಮ್ನ ಅಪ್ಲೈ ಮಾಡಿಕೊಂಡ್ರೆ ಅದರಲ್ಲಿ ರಿಸಲ್ಟ್ ಸಿಗಲ್ಲ. ಸೊ ಈ ಫೇಸ್ ಪ್ಯಾಕ್ನ ಮಾಡ್ತಿದ್ದೀವಿ ಅಂತ ಆದರೆ ಯಾವುದೇ ರೀತಿಯಾದಂತಹ ಆಯಿಲ್ಮೆಂಟ್ಗಳನ್ನ ದಯವಿಟ್ಟು ಅಪ್ಲೈ ಮಾಡಬೇಡಿ. ನಿಮಗೆ ಬೇಗ ರಿಸಲ್ಟ್ ಬೇಕು ಅಂದರೆ ವಾರದಲ್ಲಿ ಎರಡು ದಿನನಾದರೂ ಈ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ನೀವು ಯಾವುದೇ ರೀತಿಯಾದಂತಹ ಕ್ರೀಮ್ಗಳನ್ನ ಅಪ್ಲೈ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಈ ಫೇಸ್ ಪ್ಯಾಕ್ ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಇನ್ನು ಈ ಫೇಸ್ ಪ್ಯಾಕಲ್ಲಿ ಬಳಸುವಂತಹ ಲವಂಗ ನಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಾವು ನೋಡೋದಾದರೆ, ಲವಂಗವು ನಂಜು ನಿರೋಧಕ ಗುಣಗಳನ್ನು ಕೂಡಿದ್ದು ಮುಖದ ಮೇಲೆ ಮೊಡವೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ರಂಧ್ರಗಳ ಆಳವಾದ ಶುದ್ಧೀಕರಣವನ್ನು ಸಹ ಇದು ನಮಗೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊಡವೆ ಯಾವ ಕಾರಣದಿಂದ ಆಗಿದೆಯೋ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಸಹ ಇದು ಸಾಯಿಸೋದಕ್ಕೆ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಬ್ಯಾಕ್ಟೀರಿಯಾಗಳನ್ನು ಶಮನ ಮಾಡೋಕ್ಕೆ ನಮಗೆ ಲವಂಗ ತುಂಬ ಹೆಲ್ಪ್ ಮಾಡುತ್ತೆ. ರೋಸ್ ವಾಟರ್ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ಗುಣಲಕ್ಷಣಗಳನ್ನು ಕಡಿಮೆ ಮಾಡುತ್ತದೆ. ಮೊಡವೆ, ಚರ್ಮದ ಕೆಂಪು ಮತ್ತು ದದ್ದುಗೆಗಳನ್ನು ಕಡಿಮೆ ಮಾಡಲು ನಮಗಿದು ಸಹಾಯ ಮಾಡುತ್ತದೆ.
ಇನ್ನು ಅಲೋವೆರಾ ಜೆಲ್ನ ನೋಡೋದಾದರೆ ಇದು ನಮ್ಮ ಚರ್ಮಕ್ಕೆ ಮಾಯ್ಶ್ಚರೈಸಿಂಗ್ ಆಗಿ ಮಾಡುತ್ತೆ. ಮತ್ತು ಇದು ಮೊಡವೆ, ಎಕ್ಷಿಮಾ ಮತ್ತು ಸನ್ ಬರ್ನ್ ಆಗಿರುವಂತಹ ಡೆಡ್ ಸೆಲ್ಸ್ಗಳನ್ನ ಇದು ರಿಮೂವ್ ಮಾಡಿ ನಮಗೆ ಗ್ಲೋನೆಸ್ ಆಗಿರುವಂತಹ ಚರ್ಮನ ಇದು ತಂದುಕೊಡುತ್ತೆ. ಸೊ ಅಲೋವೆರಾ ಜೆಲ್ ನಮ್ಮ ಸ್ಕಿನ್ಗೆ ಈ ರೀತಿ ಯೂಸ್ ಆಗಿದೆ. ಅರಿಶಿಣದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿದ್ದು ಉರಿಯೂತವನ್ನು ಶಮನ ಮಾಡುವಂತಹ ಗುಣಲಕ್ಷಣಗಳನ್ನು ಅರಿಶಿಣ ಹೊಂದಿದ್ದು ಚರ್ಮಕ್ಕೆ ಹೊಳಪು ನೀಡಲು ಅರಿಶಿಣ ತುಂಬ ಹೆಲ್ಪ್ ಮಾಡುತ್ತದೆ. ಮುಲ್ತಾನಿ ಮಟ್ಟಿಯನ್ನು ಚರ್ಮದ ಟೋನ್ ಮಾಡಲು ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಕಪ್ಪು ವಲಯದ ಮೊಡವೆಗಳು, ಕಲೆಗಳು ಮತ್ತು ಮೊಡವೆ ಗುರುತುಗಳನ್ನು ತೆಗೆದು ಹಾಕುತ್ತದೆ. ಚರ್ಮವನ್ನು ಇನ್ಸ್ಟೆಂಟಾಗಿ ಗ್ಲೋ ಮಾಡೋದಕ್ಕೆ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸೊ ನೋಡೋದಲ್ವಾ ಫ್ರೆಂಡ್ಸ್, ಈ ರೀತಿ ನಮ್ಮ ಫೇಸ್ಗೆ ಈ ಫೇಸ್ ಪ್ಯಾಕು ತುಂಬ ಅಂದರೆ ತುಂಬಾ ಹೆಲ್ದಿಯಾಗಿ ಹೆಲ್ಪ್ಫುಲ್ಲಾಗಿ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್.